ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ raghuvarya, RVK Studiosಗೆ ಸ್ವಾಗತ ಸುಸ್ವಾಗತ. ಹಾಗೆ ಸೌಜನ್ಯ ಫೈಲ್ಸ್ಗೆ ಕೂಡ ಮತ್ತೊಮ್ಮೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಮಾತಾಡೋಕೆ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ದಯವಿಟ್ಟು ನೀವುಗಳು ಯಾರು ಕೂಡ ಇನ್ನು ಮೇಲೆ ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದಯವಿಟ್ಟು ಆ ಕುಟುಂಬದ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ. ನಾನು ಇದನ್ನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ, ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಅವರು ಆ ತಪ್ಪನ್ನು ಮಾಡಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಈ ಒಂದು ವಿಷಯಕ್ಕೂ ಹಾಗೂ ಆ ಒಂದು ಕುಟುಂಬಕ್ಕೂ, ಧರ್ಮಸ್ಥಳದಲ್ಲಿರ್ತಕ್ಕಂಥ ಆ ಕುಟುಂಬಕ್ಕೂ ಈ ಇನ್ಸಿಡೆಂಟ್ಗೂ ಯಾವುದೇ ಥರದ ಸಂಬಂಧ ಇಲ್ಲ. ದಯವಿಟ್ಟು ಯಾರೂ ಕೂಡ ಈ ಒಂದು ವಿಷಯದಲ್ಲಿ ಅವ್ರ ಮೇಲೆ ಡೌಟ್ ಪಡಬೇಡಿ. ಅವರು ಒಳ್ಳೆಯವರು, ದಯವಿಟ್ಟು ಅವ್ರ ಬಗ್ಗೆ ನೀವು ಯಾರೂ ಕೂಡ ತಪ್ಪಾಗಿ ಮಾತಾಡಬೇಡಿ, ತಪ್ಪಾಗಿ ತಿಳ್ಕೊಬೇಡಿ. ಅವರು ನಿಜವಾಗ್ಲೂ ತುಂಬ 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 ಒಳ್ಳೆಯವರು. ಅವರು ಎಷ್ಟು ಒಳ್ಳೆಯವರು ಅಂತಂದರೆ ಒಂದು ಇರುವೆಗೂ ಕೂಡ ಅವರು ಹಾನಿ ಮಾಡಲ್ಲ, ಒಂದು ಇರುವೆಗೂ ಕೂಡ ನೋವು ಮಾಡಲ್ಲ, ಅಷ್ಟು ಒಳ್ಳೆಯವರು. ಸ್ವತಃ ಅದನ್ನು ಅವ್ರ ಬಾಯಲ್ಲೇ ನಾನು ಕೇಳಿದ್ದೀನಿ, ಅಷ್ಟು ಒಳ್ಳೆ ವ್ಯಕ್ತಿಗಳವರು. ದಯವಿಟ್ಟು ಅವ್ರ ಬಗ್ಗೆ ನೀವುಗಳು ತಪ್ಪಾಗಿ ಮಾತಾಡಿದ್ರೆ ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ನಿಜ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ಆ ಒಂದು ಕುಟುಂಬದ ಮೇಲೆ, ಆ ಒಂದು ಕುಟುಂಬದ ಮಕ್ಕಳ ಮೇಲೆ ಯಾರು ಕೂಡ ದಯವಿಟ್ಟು ಅನುಮಾನ ಪಡಬೇಡಿ, ಡೌಟ್ ಪಡಬೇಡಿ, ತಪ್ಪಾಗಿ ತಿಳ್ಕೊಬೇಡಿ. ಈ ಒಂದು ಇನ್ಸಿಡೆಂಟಲ್ಲಿ, ಸೌಜನ್ಯ ಇನ್ಸಿಡೆಂಟಲ್ಲಿ ಅವರ ಒಂದು ಕೈವಾಡ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಷ್ಟೇ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಯಾಕಪ್ಪ ಈ ಮಾತನ್ನು ಹೇಳ್ತಾ ಇದ್ದೀನಿ ನಾನು? ಇಷ್ಟು ದಿನ ಸೌಜನ್ಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೆ, ಇವಾಗ ಏನು ಹಿಂಗೆ ಮಾತಾಡ್ತಾ ಇದೆಯಾ? ಇವಾಗಲೂ ಸಪೋರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನೇನು ಹೇಳ್ದೆ? ಇವಾಗ ನಾನೇನಪ್ಪ ಹೇಳ್ದೆ? ಆ ಕುಟುಂಬದ ಬಗ್ಗೆ ದಯವಿಟ್ಟು ತಪ್ಪಾಗಿ ಮಾತಾಡಬೇಡಿ ಅಂತ ಹೇಳ್ದೆ. ಯಾಕೆ ಹೇಳ್ದೆ? ಯಾಕೆ ಹೇಳ್ದೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳು ಸಿಕ್ಕಿರ್ತಾನೆ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಾ ಇರ್ತೀನಿ. ಏನಪ್ಪ ಆ ಸಾಕ್ಷಿಗಳು? ಏನಪ್ಪ ಆ ಸಾಕ್ಷಿಗಳಂದ್ರೆ, ಮೊದಲನೇ ಸಾಕ್ಷಿ ಬಂದ್ಬಿಟ್ಟು ಆ ಒಂದು ಕುಟುಂಬದವರು ಯಾರಿಗೂ ಕೂಡ ಹಾನಿ ಮಾಡಲ್ಲ, ಯಾರಿಗೂ ಕೂಡ ನೋವನ್ನುಂಟು ಮಾಡಲ್ಲ. Because ಅದನ್ನು ಸ್ವತಃ ನಾನು ಅವ್ರ ಬಾಯಲ್ಲೇ ಕೇಳಿದ್ದೀನಿ. ನೀವುಗಳು ಕೂಡ ಅದನ್ನು ಸ್ವತಃ ಅವ್ರ ಬಾಯಲ್ಲೇ ಕೇಳಬೇಕು ಅಂತಂದರೆ ನೀವು ಕೇಳಿ ನೋಡಿ. ಅವರು ಇರುವೆ ಕೂಡ, ಒಂದೇ ಒಂದು ಸಣ್ಣ ಇರುವೆ ಕೂಡ ಅವರು ನೋವು ಮಾಡದೇ ಇರುವಂಥ ಜನ. ಬೇಕಾದ್ರೆ ನೀವು ಅದನ್ನು ನೋಡ್ಕೊಂಡು ಬನ್ನಿ, ವಿಡಿಯೋ ನೋಡಿ ಒಂದ್ಸಲ ಹೇಳ್ತೀನಿ ಹೋಗಿ.
ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ದದ್ದೇ ನಾನು, CBIಗೆ ಒಪ್ಪಿಸಿಂದಲೇ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದ್ರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರ ಹೆಸರು ಯಾಕೆ ಕಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದೇ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆಂದ್ರೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ. ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆಗೆ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಯಾವುದು ಮೈಲಿಗೆ ನಮಗೆ ಅಂಟೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ, ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ, ಶತ್ರುತ್ವಕ್ಕೆ ಕಾರಣ ಏನು?
ಹಾಂ, ನೋಡ್ಕೊಂಬಂದ್ರಲ್ಲ ವಿಡಿಯೋ, ಗೊತ್ತಾಯ್ತಾ ನಿಮಗೆ? ಆ ಒಂದು ಕುಟುಂಬದವರು ಯಾರಿಗೂ ಕೂಡ ಹಾನಿ ಮಾಡಲ್ಲ, ಇದನ್ನು ಫಸ್ಟ್ ನೆನ್ಪಿಟ್ಕೊಳ್ಳಿ. ಸುಮ್ಮನೆ ಯಾರ್ಯಾರ ಯಾರು ಬೇಕೋ ಅವ್ರ ಮೇಲೆ ದಯವಿಟ್ಟು ಆ ರೀತಿ ತಪ್ಪು ಕಲ್ಪನೆಯಲ್ಲಿ ತಪ್ಪಾಗಿ ಅಪವಾದ ಹೊರ್ಸೋದು ತಪ್ಪಾಗುತ್ತೆ. ಇನ್ಮೇಲೆ ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ, ಆಯಿತಾ? ನೆನ್ಪಿಟ್ಕೊಳ್ಳಿ. ಈಗ ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ ಬಂದರೆ ನಮ್ಗಳಿಗೆಲ್ಲ ಡೌಟ್ ಇರೋದೇನು, ಓಕೆ ಇವರು ದೊಡ್ಡವರೇನೋ ಹೇಳಿದ್ರು, ಸರಿ ಆಯಿತು ಒಪ್ಕೊಳ್ಳೋಣ, ಅವ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತು ನಿಮಗೆ ಅಲ್ವಾ? ಈಗ ನೆಕ್ಸ್ಟ್ ಬಂದರೆ ಈ ಒಂದು ವಿಷಯದಲ್ಲಿ ನಮ್ಗಳಿಗೆಲ್ಲ ಡೌಟ್ ಇದ್ದಂಥದ್ದು, ಸಮೀರ್ ವಿಡಿಯೋ ನೋಡಿದ್ಮೇಲೆ ಎಲ್ಲರಿಗೂ ಡೌಟ್ ಬಂದಿದ್ದದ್ದು ಮೂರು ಜನ ಮೇಲೆ. ನನಗೆ ಸ್ವಲ್ಪ ಹೆಸರುಗಳು ಕನ್ಫ್ಯೂಸ್ ಆಗ್ತಾ ಇದೆ ಅವ್ರು ಮೂರು ಜನದ್ದು. ಒಟ್ಟು ಮೂರು ಜನ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತಲ್ವಾ? ಹಾಗೆ ಹೆಸರು ಯಾಕೆ ಹೇಳ್ತಾ ಇಲ್ಲ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಹಾಂ, ಸೊ ಹಾಗಾಗಿ ಆ ಮೂರು ಜನದ ಹೆಸರು ನನಗೆ ನೆನಪಿಲ್ಲ ನೀಟಾಗಿ, ಬಟ್ ಅವರು ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಸ್ವತಃ ಅವರು ಕೂಡ ಅವ್ರ ಬಾಯಲ್ಲಿ ಹೇಳ್ತಾ ಇದ್ದಾರೆ ಕಣ್ರಿ, ನಾವು ಮಾಡಿಲ್ಲ ಅಂತ ಒಪ್ಕೋಬೇಕು. ಈಗ ನೀವುಗಳು ಹೇಳ್ತೀರಾ ಸೌಜನ್ಯ ಅವರ ವಿಷಯದಲ್ಲಿ ಅವರೇ ಮಾಡಿದ್ದು ಅಂತ, ಅವ್ರು ಹೇಳ್ತಾ ಇದ್ದಾರೆ ನಾವು ಮಾಡಿಲ್ಲ ಅಂತ, ಅದನ್ನು ನೀವು ಒಪ್ಕೋಬೇಕು. ಅದು ಹೆಂಗಪ್ಪ ಒಪ್ಕೊಂಡ್ಬಿಟ್ರು, ಯಾವಾಗ ಒಪ್ಕೊಂಡ್ರು ಅಂತೆಲ್ಲ ಕೇಳ್ತಾ ಇದ್ದೀರಲ್ಲ. ವಿಡಿಯೋ ಪ್ರೂಫ್ ಇಲ್ಲದೆ ಏನ್ರಿ ಮಾತಾಡ್ತೀನಿ ನಾನು? ವಿಡಿಯೋ ಪ್ರೂಫ್ ತೊಗೊಂಡು ಬಂದಿದ್ದೀನಿ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಸಾಧ್ಯ ಆದರೆ ತೋರಿಸ್ತೀನಿ, ಮ್ಯಾಕ್ಸಿಮಮ್ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗಾಗಿ ಆ ಒಂದು ವಿಡಿಯೋ ನೋಡಿ, ವಿಡಿಯೋ ನೋಡಿದ್ಮೇಲೆ ನಿಮಗೆ ಅನಿಸುತ್ತೆ ಅವರು ಎಷ್ಟು ಒಳ್ಳೆಯವರು, ಎಷ್ಟು ಒಳ್ಳೆ ಮನಸ್ಸಿರೋರು, ಎಷ್ಟು ನಿಷ್ಕಲ್ಮಶ ಮನಸ್ಸಿರತಕ್ಕಂಥವ್ರು, ಅವರು ಈ ಥರ ಕೆಲಸ ಮಾಡ್ತಾರಂತ ನಿಮಗೆ ಅನಿಸುತ್ತೆ. ಒಂದ್ಸಲ ವಿಡಿಯೋ ನೋಡ್ಕೊಂಬನ್ನಿ ಹೇಳ್ತೀನಿ, ಹೋಗಿ ವಿಡಿಯೋ ನೋಡಿ, ಅದೊಂದು ವಿಡಿಯೋ ನೋಡ್ಕೊಂಬನ್ನಿ ಬೇಗ.
ಎಲ್ಲರಿಗೆ ಗೊತ್ತಿರುವ ಹಾಗೆ ನಮ್ಮ ಕ್ಷೇತ್ರದಲ್ಲಿ ಒಂದು ದುರ್ಮರಣ ಆಗಿರುತ್ತದೆ. ಆ ದುರ್ಮರಣಕ್ಕೂ ನಮ್ಮ ಮೂವರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕಾನೂನು ಹಾಗೂ ನ್ಯಾಯಾಂಗದಲ್ಲಿ ಸಾಬೀತಾಗಿರುತ್ತದೆ. ಆದರೂ ನಮ್ಮ ಮೇಲೆ ವಿನಾಕಾರಣ ಅಪಪ್ರಚಾರ.
ಹಾಂ, ನೋಡ್ಕೊಂಬಂದ್ರಲ್ಲ ಆ ವಿಡಿಯೋ, ಗೊತ್ತಾಯ್ತಾ ನಿಮ್ಗೆ ಇವಾಗ? ಕನ್ಫರ್ಮ್ ಆಯ್ತಾ ಅವ್ರು ಮಾಡಿಲ್ಲ ಅಂತ? ಹಾಂ, ಅಷ್ಟೇ, ಇನ್ನೇನಿದೆ? ಅವರೇ ಸ್ವತಃ ಅವ್ರ ಬಾಯಲ್ಲಿ ಹೇಳ್ತಾ ಇದ್ದಾರೆ. ನೀವು ಯಾರ್ದೋ ಮಾತು ಕೇಳ್ಬಿಟ್ಟು ಪಾಪ ಅವ್ರ ಮೇಲೆ ಹಂಗೆಲ್ಲ ತಪ್ಪಾಗಿ ತಿಳ್ಕೊಬೇಡಿ, ತಪ್ಪಾಗಿ ಅಪವಾದ ಹೊರಿಸ್ಬೇಡಿ. ನಿಜವಾಗ್ಲೂ ಅವ್ರು ಮಾಡಿಲ್ಲ, ಯಾಕೆ ಅಂತ ನಿಮ್ಗೆ ಕನ್ಫರ್ಮ್ ಆಯ್ತಲ್ಲ. ದೇವ್ರ ಮೇಲೆ ಆಣೆ ಮಾಡ್ತಾ ಇದ್ದಾರೆ ಕಣ್ರಿ, ಇನ್ನೂ ಏನಾಗ್ಬೇಕು ನಿಮಗೆ? ಅವ್ರು ಸ್ವತಃ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದಾರಲ್ಲ, ಇನ್ನೇನಾಗಬೇಕು? ಇದೊಳ್ಳೆ ಚೆನ್ನಾಗಿದೆ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಮಾಡ್ತಾ ಇದ್ದಿದ್ದು, ಪೆನ್ನು ಕದ್ದು ಬಿಡ್ತಾ ಇದ್ದೆ. ಪೆನ್ ಕದ್ದ ಮೇಲೆ ನನ್ನ ಫ್ರೆಂಡು ಕಂಪ್ಲೇಂಟ್ ಮಾಡ್ತಾ ಇದ್ದ. ಅವ್ನು ಕಂಪ್ಲೇಂಟ್ ಮಾಡಿದಾಗ ನಾನೇನು ಮಾಡ್ತಿದ್ದೆ ಅಂದರೆ, ಊರು ದೇವರಾಣೆಗೂ, ಅಂದರೆ ನಮ್ಮ ಊರಲ್ಲಿ ಒಂದು ದೇವರಿತ್ತು, ನಾನು ಊರು ಮುಂದಿರೋ ದೇವರಾಣೆಗೂ ನಾನು ಕದ್ದಿಲ್ಲ ಅಂದ್ಬಿಡ್ತಿದ್ದೆ. ಅಂದರೆ ನೀವು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿ ಅಂತ ಹೇಳ್ತಿಲ್ಲಪ್ಪ ನಾನು, ಮತ್ತೆ ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ, ಹೇಳ್ತಾ ಇದ್ದೀನಿ ನೋಡಿ, ಹಂಗೆಲ್ಲ ಮಾಡಬೇಡಿ. ಅದೇನೋ ಚಿಕ್ಕ ವಯಸ್ಸು, ನಾವು ಹಂಗೆ ಮಾಡ್ತಾ ಇದ್ವಿ. ಬಟ್ ಈಗ ಅವ್ರ ಪಾಪ ದೊಡ್ಡವ್ರು, ಅವ್ರು ಹೇಳಿದ್ದಾರೆ, ಅದು ಅವ್ರು ಮಾಡಿಲ್ಲ.
ಅಷ್ಟೇ. ಸೊ ನನಗೀಗ ಈ ಒಂದು ವಿಷಯದಲ್ಲಿ ಅವರು ಆಣೆ ಪ್ರಮಾಣ ಮಾಡಿದ್ಮೇಲೆ ನನಗೆ ಒಂದು ಕ್ಲಾರಿಟಿ ಸಿಕ್ಕಿದ್ದೇನಂತಂದರೆ, ನೆಕ್ಸ್ಟು ನಮ್ಮ ನಾಡಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಥರದ್ದು ತಪ್ಪುಗಳು ನಡೆದ್ರೆ ಸಾಕ್ಷಿಗಳ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಸಾಕ್ಷಿಗಳು. ತಲೆ ಕೆಡಿಸ್ಕೊಬಿಡಿ, ಸಾಕ್ಷಿಗಳ ಅವಶ್ಯಕತೆ ಇಲ್ಲ ಕಣ್ರಿ, ಸಾಕ್ಷಿಗಳೇ ಬೇಡ, ತಲೆ ಕೆಡಿಸ್ಕೊಬಿಡಿ, ಅದ್ರ ಸಾಕ್ಷಿ ತಲೆಯಿಂದ ತೆಗೆದಾಕ್ಬಿಡಿ. ನಿಮ್ಮ ಊರಲ್ಲಿ ಏನಾದರೂ ತಪ್ಪು ನಡೀತು ಅಂದರೆ, ಇದೇ ಥರದ ಇನ್ಸಿಡೆಂಟ್ ನಡೀತು ಅಂತಂದರೆ ಸೀದಾ ಹೋಗಿ ಎಲ್ಲಿಗೆ, ನಿಮ್ಮೂರಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿಬಿಡಿ, ಮುಗೀತಲ್ಲ, ಇನ್ನೇನು ಪ್ರಾಬ್ಲಮ್ ಸಾಲ್ವ್. ಸಾಕ್ಷಿ ಗೀಕ್ಷಿ ಯಾಕೆ ಬೇಕು? ಉಪ್ಪಿನಕಾಯಿ ಹಾಕಂಗೆ ನೆಕ್ಕಕ್ಕ ಬೇಡ ಕಣ್ರಿ, ಏನು ಬೇಕಾಗಿಲ್ಲ. ಸೀದಾ ದೇವಸ್ಥಾನಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿ, ಸೀದಾ ಮನೆಗೆ ಹೋಗಿ ರಾಗಿ ಮುದ್ದೆ ಹಾಕೊಳ್ಳಿ, ನಾಟಿ ಕೋಳಿ ಸಾರು ಹಾಕೊಳ್ಳಿ, ಸರಿಯಾಗಿ ಬಾರಿಸಿ ಮೇಲೊಂದು ಸ್ವಲ್ಪ ಅನ್ನ ಹಾಕೊಳ್ಳಿ, ತುಪ್ಪ ಹಾಕೊಳ್ಳಿ, ಬೆಣ್ಣೆ ಹಾಕೊಳ್ಳಿ, ತಿನ್ಕೊಳ್ಳಿ, ಮಲ್ಕೊಂಬಿಡಿ, ಅಷ್ಟೇ, ಮುಗೀತು, ಕೇಸ್ ಸಾಲ್ವ್. ಇನ್ನೇನಾಗಬೇಕು? ಅಲ್ಲ, ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆ ಅನ್ಕೊಂತೀನಿ. ನಾನು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಿರ್ಬೋದು ಬಹುಶಃ. ಅಷ್ಟೇ, ನಾನು ಹೇಳಕ್ಕೆ ಬಂದಂಥ ವಿಷಯ ನಿಮ್ಗೆ ಅರ್ಥ ಆಗಿರುತ್ತಲ್ವ? ಈ ಎರಡು ವೀಡಿಯೋಗಳನ್ನ ಇಟ್ಕೊಂಡು ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂತ ಅರ್ಥ ಆಗಿರ್ಬೋದು ನಿಮಗೆ. ಇನ್ನು ಮುಂದೆ ನಮ್ಮ ಕರ್ನಾಟಕದಲ್ಲಿ ಏನೇ ತಪ್ಪು ನಡೆದ್ರು ಕೂಡ ನಾನು ನನ್ನ ಕಣ್ಮುಂದೆ ಏನಾದರೂ ನಡೀತು ಅಂತಂದರೆ, ಅಥವಾ ನನಗೆ ಕೇಳಿ ಬಂತು ಅಂತಂದರೆ, ನಾನು ಅವ್ರಿಗೆ ಹೇಳೋದಿಷ್ಟೇ, ನೋಡಪ್ಪ, ನೀವು ಯಾವುದೇ ಥರ ಸ್ಟೇಷನ್ಗೆ ಹೋಗಂಗಿಲ್ಲ, ಕಂಪ್ಲೇಂಟ್ ಕೊಡೋಂಗಿಲ್ಲ, ಸೀದಾ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವ್ರ ಮುಂದೆ ನಿಂತ್ಕೋಬೇಕು, ಆಣೆ ಮಾಡ್ಬೇಕು, ಪ್ರಮಾಣ ಮಾಡ್ಬೇಕು, ಬರ್ಬೇಕು, ಮನೆಗೆ ಹೋಗಿ ಬೆಚ್ಚಿಗೆ ಊಟ ಮಾಡಿ ಮಲ್ಕೋಬೇಕು, ಇದೇ ನಡಿಬೇಕು. ಅದನ್ನ ಬಿಟ್ಟು ಯಾರಿಗೆ ಬೇಕ್ರಿ ಸಾಕ್ಷಿ ಹುಡುಕ್ಬೇಕಂತೆ, ಅಲ್ಲಿಂದ ಕೋರ್ಟ್ಗೆ ಹೋಗ್ಬೇಕಂತೆ, ಅವರೇನೋ ಕೇಸ್ ಹಾಕ್ಬೇಕಂತೆ, 6 ತಿಂಗಳು ಅಲ್ದಾಡ್ಬೇಕಂತೆ, ಕೊನೆಗೆ ಅದು ಏನಾದರೂ ಸಾಲ್ವ್ ಆಗಿಲ್ಲ ಅಂದರೆ 13 ವರ್ಷ ಗಂಟ್ಲೆ ಅಲ್ದಾಡ್ತಾನೆ ಇರ್ಬೇಕಂತೆ. ಯಾರಿಗೆ ಬೇಕಿದ್ದು? ಇದು ಚೆನ್ನಾಗಿದೆಯಲ್ಲ ಪ್ಲ್ಯಾನು. ತಪ್ಪು ಮಾಡಿದಿರೋ ಬಿಟ್ಟಿದಿರೋ ಸೆಕೆಂಡ್ರಿ ಅಪ್ಪ, ಅವೆಲ್ಲ ಹೇಳಕ್ ಹೋಗಲ್ಲ. ನಿಮ್ಮ ಮೇಲೆ ಏನಾದರೂ ಈ ಥರದ್ದು ಇನ್ನು ಮುಂದೆ ಈ ಥರದ ಘಟನೆಗಳು ಕಂಡು ಬಂದರೆ ನೀವು ಆರೋಪಿ, ಸಂಬಂಧಪಟ್ಟಂಥವ್ರು, ಡೌಟ್ ಇರೋವಂಥವ್ರು, ಆಮೇಲೆ ಆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥವ್ರು, ಇವರೆಲ್ಲರನ್ನೂ ಕರ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿ ಬಂದುಬಿಡಿ ಮನೆಗೆ, ಮುಗೀತು ಕಣ್ರಿ, ಕೇಸ್ ಸಾಲ್ವ್ ಆಗುತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ನಮ್ಮದು ಟೈಮ್ ವೇಸ್ಟು, ಅವ್ರದ್ದು ಟೈಮ್ ವೇಸ್ಟು, ಇವೆಲ್ಲ ಏನಕ್ಕೆ ಅಲ್ವಾ? ತಲೆಗೆಡ್ಸ್ಕೊಬಿಡಿ ಸ್ನೇಹಿತರೆ. ನಾನು ಮಾತಾಡೋಕೆ ಬಂದಂಥ ವಿಷಯ ಏನಂತ ನಿಮ್ಗೆ ಅರ್ಥ ಆಗಿರುತ್ತೆ. ಯಾವ ವಿಷಯನ ಯಾವ ರೀತಿ ಮಾತಾಡಬೇಕು ಅದೇ ರೀತಿ ಮಾತಾಡಬೇಕು, ಅಷ್ಟೇ ಬುದ್ಧಿವಂತಿಕೆಯಲ್ಲಿ ಮಾತಾಡಬೇಕು. ಸೊ ಹಾಗಾಗಿ ನಾನು ಆ ಒಂದು ಪ್ರಯತ್ನ ಮಾತಾಡಿದೆ. ಆ ಒಂದು ಪ್ರಯತ್ನದಲ್ಲಿ ನಿಮ್ಮ ಒಂದು ಮುಂದೆ ಒಂದಷ್ಟು ವಿಷಯಗಳನ್ನ ಹೇಳೋವಂಥ ಪ್ರಯತ್ನ ಮಾಡಿದೆ. ನನ್ನ ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ಅವ್ರಿಗೆಲ್ಲರಿಗೂ ಅರ್ಥ ಆಗಿರುತ್ತೆ ನಾನು ಮಾತಾಡೋಕೆ ಬಂದಂಥ ವಿಷಯ, ಹೇಳಕ್ಕೆ ಹೊರಟಂಥ ಮಾಹಿತಿ ನಿಮ್ಮೆಲ್ಲರಿಗೂ ಅರ್ಥ ಆಗಿರುತ್ತೆ ಅನ್ಕೊತೀನಿ. ಇದೇ ಪ್ರಪಂಚ, ಹಿಂಗಿದೆ ಪ್ರಪಂಚ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ದೊಡ್ಡವ್ರು ಮಾಡಿದ್ರೆ ಒಂಥರ ಪ್ರಪಂಚ ನೋಡುತ್ತೆ, ಪವರ್ ಇದ್ದಂಥವ್ರು ಮಾಡಿದ್ರೆ ಒಂಥರ ನೋಡುತ್ತೆ, ಬಡವ್ರು ಮಾಡಿದ್ರೆ ಒಂಥರ ನೋಡುತ್ತೆ. ಇಲ್ಲಿ ಯಾರು ನ್ಯಾಯ ಕೇಳಬೇಕು, ಯಾರು ಯಾರಿಗೆ ಸಮಾಧಾನ ಮಾಡಬೇಕು, ಯಾರ್ಯಾರ ಮೇಲೆ ಡೌಟ್ ಪಡಬೇಕು ಒಂದು ಗೊತ್ತಿಲ್ಲ. ಸಾಕ್ಷಿಯಲ್ಲಿ ಸಾಕ್ಷಿಯಲ್ಲಿ ಅಂತ ಇಲಾಖೆಯವ್ರು ಕೇಳ್ತಾರೆ, ದೊಡ್ಡ ವ್ಯಕ್ತಿಗಳು ಕೇಳ್ತಾರೆ, ಸಾಕ್ಷಿಗಳು ಎಲ್ಲಿ ಅಂತ ಕೇಳ್ತಾರೆ. ಸಾಕ್ಷಿಗಳೇ ನಾಶ ಮಾಡಿ, ಸಾಕ್ಷಿ ಎಲ್ಲಿ ಸಾಕ್ಷಿ ಎಲ್ಲಿ ಅಂತ ಅವರೇ ಕೇಳಿದ್ರೆ ಏನು ಮಾತಾಡಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಯಾರಿಗಾದ್ರೂ ಬೇಜಾರಾಗಿದ್ದರೆ ಈ ವಿಡಿಯೋದಲ್ಲಿ ದಯವಿಟ್ಟು ಕ್ಷಮಿಸಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಕೂಡ ನಾನೇನು ಅಂತ ಗೊತ್ತು, ಅವ್ರ ಅರ್ಥ ಆಗಿರುತ್ತೆ. ಅವ್ರ ವಿಡಿಯೋನ ಕೊನೆಯವರೆಗೂ ನೋಡಿ ನನ್ನ ಬಗ್ಗೆ ತಿಳ್ಕೊಂಡು ನನ್ನ ಬಗ್ಗೆ ಅವರು ಅರ್ಥ ಮಾಡ್ಕೊಂಡಿರ್ತಾರಂತ ನಾನು ಅನ್ಕೊತೀನಿ. ಇದಿಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಕ್ಕೆ ಬಂದಂಥ ಮಾಹಿತಿ, ಹೇಳಕ್ಕೆ ಬಂದಂಥ ವಿಷಯ. ಈ ಒಂದು ವಿಷಯ, ಈ ಒಂದು ವಿಡಿಯೋ ಬೈಟ್ಸ್ಗಳು ನೋಡಿ ನಿಮ್ಗೇನು ಅನಿಸುತ್ತೆ ಅದನ್ನು ನೀವು ದಯವಿಟ್ಟು ಕಮೆಂಟಲ್ಲಿ ಹಾಕ್ಬೋದು. ಯಾಕೆ ಅಂತಂದರೆ ನನಗೆ ರಿಸ್ಟ್ರಿಕ್ಷನ್ಸ್ ಇದೆ ಮಾತಾಡೋದಕ್ಕೆ, ಬಟ್ ನಿಮ್ಗಳಿಗಿಲ್ಲ ಕಮೆಂಟಲ್ಲಿ. ಸೊ ಹಾಗಾಗಿ ನೀವು ನಿಮ್ಮ ಪ್ರಯತ್ನ ಮಾಡಿ, ನಾನು ನಮ್ಮ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಸೇರಿ ಹೋರಾಡೋಣ, ಆದಷ್ಟು ಬೇಗ ಸೌಜನ್ಯ ವಿಷಯಕ್ಕೆ ನ್ಯಾಯ ಕೊಡ್ಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಏನಾದರೂ ಹೊಸ ವಿಡಿಯೋ, ಹೊಸ ಪ್ರೂಫ್ಸ್ ಮತ್ತು ಹೊಸ ಮಾಹಿತಿಗಳು ಸಿಕ್ಕಿದ್ರೆ ಆ ಒಂದಷ್ಟು ಮಾಹಿತಿಗಳ ಜೊತೆ ಮತ್ತೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ. ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಯಾರಾದರೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನ್ನ ಸೌಜನ್ಯ ಫೈಲ್ಸ್ ನಿಮ್ಮೆಲ್ಲರಿಗೂ ಅರ್ಥ ಆಗಬೇಕು ಅಂತಂದರೆ ನೀವು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೋಬೇಕು. ಡೇ ಬೈ ಡೇ ಬರ್ತಕ್ಕಂಥ ವೀಡಿಯೋಗಳನ್ನ ನೋಡ್ತಾ ಇರಬೇಕು. ಆವಾಗಲೇ ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನೇನು ಆಗ್ತಾ ಇದೆ ಚರ್ಚೆ ಅಂತ ನಿಮಗೆ ಕಂಪ್ಲೀಟ್ ಮಾಹಿತಿ ಗೊತ್ತಾಗೋದು. ಸೊ ಹಾಗಾಗಿ ಡೇ ಬೈ ಡೇ ಏನು ನಡೆಯುತ್ತೋ ಆ ಒಂದಷ್ಟು ಡಿಸ್ಕಷನ್ಸ್ ಎಲ್ಲ ನಾನು ನನ್ನ ಚಾನಲಲ್ಲಿ ತೊಗೊಂಬಂದು ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಕೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.